ಮಾಡ್ತಾನೆ ಇದೆ, ನಮಗೆ ಸರಿಯಾದ ರೀತಿಯ ಮೀಸಲಾತಿ ಸಿಗೋದಿಲ್ಲ, ನಮ್ಮನ್ನ ಬೇರೆ ಸಮುದಾಯ ಬೇರೆ ಪ್ರವರ್ಗಗಳಿಗೆ ಸೇರಿಸಿದ್ದಾರೆ ಅನ್ನುವಂಥದ್ದು. ಅದರ ಬೆನ್ನಲ್ಲೇ ನಾಳೆ ಸಚಿವ ಸಂಪುಟ, ವಿಶೇಷ ಸಚಿವ ಸಂಪುಟ ಇರುವಂತಹದ್ದು.
ಅಲ್ಲ, ಈ ವರದಿ ಸಂಪುಟಕ್ಕೆ ಕೈ ಸೇರಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ನಾವೆಲ್ಲ ಹೇಳ್ದು, ನಮಗೀಗ ಕೊಟ್ಬಿಟ್ಟು ಚರ್ಚೆ ಮಾಡಿ ಅಂದರೆ ಹೆಂಗೆ ಮಾಡೋಕ್ಕಾಗುತ್ತೆ, ಸಮಯ ಬೇಕು, ನಾವೆಲ್ಲ ಓದ್ಕೊಂಡು ಬರಬೇಕು ಅಂತ ಹೇಳಿದಾಗ ಅವರು ಒಂದು ವಾರ ಸಮಯ ಕೊಟ್ಟು ನಮಗೆಲ್ಲ ಕಾಪಿಗಳನ್ನು ಕೊಡಿಸಿದ್ದಾರೆ.
ಎಸ್ ಎಸ್
ನಾವೆಲ್ಲ ಅಧ್ಯಯನ ಮಾಡಿ ನಾಳೆ ಅಟೆಂಡ್ ಮಾಡ್ತೀವಿ. ಯಾರ್ಯಾರಿಗೆ ಏನೇನು ಅಭಿಪ್ರಾಯಗಳಿರುತ್ತೆ ಅದನ್ನು ಅವರು ಕ್ಯಾಬಿನೆಟಲ್ಲಿ ಹೇಳ್ತಾರೆ. ಅಂತಿಮವಾಗಿ ಏನು ನಿರ್ಧಾರ ಆಗುತ್ತೆ ಸಂಪುಟದಲ್ಲಿ ಅದನ್ನು ಕಾಯ್ದು ನೋಡೋಣ.
ಸದನದ
ಶಾಮನೂರು ಹೇಳಿದ್ದಾರೆ ಈ ವರದಿ ಒಪ್ಪಲ್ಲ, ಅದೇಗೆ ರಾಜ್ಯಭಾರ ನಡೆಸ್ತಾರೆ ನಮ್ಮನ್ನು ಬಿಟ್ಬಿಟ್ಟು ನೋಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ನೋಡಪ್ಪ, ಎಲ್ಲದಕ್ಕೂ ನನ್ನಿಂದ ನೀವು ಉತ್ತರ ಬಯಸೋದಕ್ಕಾಗೋದಿಲ್ಲ. Please don't ask such questions. ನಾನು ಹೇಳೋದಿಷ್ಟೇ ನೋಡಿ, ಅವ್ರು ಹಂಗೆ ಹೇಳಿದ್ರು, ನೀವೇನು ಹೇಳ್ತೀರಾ, ಇದನ್ನೆಲ್ಲ ನಿಲ್ಲಿಸಿ ನೀವು.
ಶಾಮನೂರು ಹೇಳಿದ್ದಾರೆ ಸರ್ ಈ ರೀತಿಯಾಗಿ.
ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವನು, ನಾನು ಹೇಳಿದ್ದೇನೆ ಸಂಪುಟದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆಯಲ್ಲಿ ಅವರೆಲ್ಲ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಅವರವರ ಅಭಿಪ್ರಾಯಗಳನ್ನ ಅವರು ಓದ್ಕೊಂಡು ಬಂದಿರ್ತಾರೆ, ಅವರ ಸಮುದಾಯಗಳ ಜೊತೆಯಲ್ಲೂ ಚರ್ಚೆ ಮಾಡಿರ್ತಾರೆ, ಮಾಡಿ ಅವರ ಅಭಿಪ್ರಾಯ ಹೇಳ್ತಾರೆ. ಅಂತಿಮವಾಗಿ ಚರ್ಚೆ ಆದ ನಂತರ ಸಂಪುಟ ಏನು ತೀರ್ಮಾನ ಮಾಡುತ್ತೆ ಅದು ಇಂಪಾರ್ಟೆಂಟ್ ಅಲ್ವಾ? ಅದು ಸರ್ಕಾರದ ತೀರ್ಮಾನ, ಇಂಡಿವಿಜುವಲ್ಸ್ದಲ್ಲ.
ವಿಶೇಷ ಇದಕ್ಕೆ ವಿಶೇಷ ಸದನ ಕರಿಬೇಕು, ಅಲ್ಲಿ ಇದನ್ನ ಚರ್ಚೆ ಮಾಡ್ದಂಗೆ ಮಾತ್ರ ಇದಕ್ಕೊಂದು ಅರ್ಥ ಕಲ್ಪಿಸ್ದಂಗ ಆಗುತ್ತೆ, ಸರಿಯಾದ ರೀತಿಯಲ್ಲಿ ಇದಕ್ಕೊಂದು ಸಿಗುತ್ತೆ, ಮಾನ್ಯತೆ ಸಿಗುತ್ತೆ ಅನ್ನುವಂಥದ್ದು ಅನೇಕ ಸಚಿವರುಗಳ ಅಭಿಪ್ರಾಯ ಸರ್.
ಸಚಿವ ಸಂಪುಟದಲ್ಲಿ ಏನು ಅಭಿಪ್ರಾಯ ಬರುತ್ತೆ ಮತ್ತು ಅಂತಿಮವಾಗಿ ತೀರ್ಮಾನ ಆಗುತ್ತೆ ನೋಡೋಣ.